ಇವತ್ತು ಸರ್ಕಾರಿ ಆಸ್ಪತ್ರೆಗಳಿಗೆ ನೀವು ಹೋಗಬೇಕು, ಮೀಟ್ ಆಗಬೇಕು ಡಾಕ್ಟರ್ನ ಅಂದ್ರೆ ಮಿಸ್ ಮಾಡದೆ ಈ ಸ್ಟೋರಿ ನೋಡ್ಲೇಬೇಕು. ಕಾರಣ ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒ ಪಿ ಡಿ ಬಂದ್ ಆಗಿರುತ್ತೆ. ಕಾರಣ ಏನಪ್ಪಾ ಅಂದ್ರೆ ಮುಷ್ಕರ. ಸ್ಟೈಫಂಡ್ ಹೆಚ್ಚಳಕ್ಕೆ ಆಗ್ರಹಿಸಿ ಒ ಪಿ ಡಿಗಳನ್ನ ಇವತ್ತು ಬಂದ್ ಮಾಡಲಾಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒ ಪಿ ಡಿಗಳು ಬಂದ್. ಹಾಗಾಗಿ ನೀವು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಡ್ತೀರಿ ಅಂದ್ರೆ ಒಂದ್ಸಾರಿ ಯೋಚನೆ ಮಾಡಿ. ಬೆಂಗಳೂರು ಸೇರಿ ರಾಜ್ಯಾದ್ಯಂತ ವೈದ್ಯರ ಪ್ರತಿಭಟನೆ. ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ತುರ್ತು ಸೇವೆ ಮಾತ್ರ ಲಭ್ಯ ಇರುತ್ತೆ. ಬೆಂಗಳೂರಿನ freedom park ವೈದ್ಯರ ಪ್ರತಿಭಟನೆ ಆಗ್ತಾ ಇದೆ. ಒ ಪಿ ಡಿ ಬಂದ್ ಹಿನ್ನೆಲೆ ರೋಗಿಗಳು ಪರದಾಡ್ತಾ ಇದ್ದಾರೆ. ಇವತ್ತು ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳೋಕ್ಕಾಗಲ್ಲ. ತುರ್ತು ಕೇಸಸ್ ಅಂದ್ರೆ ತುಂಬಾ ಎಮರ್ಜೆನ್ಸಿ ಅನ್ನೋ ಕಡೆ ಮಾತ್ರ ರೋಗಿಗಳಿಗೆ ಚಿಕಿತ್ಸೆ ಸಿಗುತ್ತೆ. ಉಳಿದಂತೆ ಎಲ್ಲ ಸೇವೆಯನ್ನ ಕೂಡ ಬಂದ್ ಮಾಡಿ ಇವತ್ತು ಪ್ರೊಟೆಸ್ಟ್ಗೆ ಮುಂದಾಗಿದ್ದಾರೆ. ಸ್ಟೈಫಂಡ್ ಹೆಚ್ಚಳ ಆಗಬೇಕು ಅಂತ ಆಗ್ರಹಿಸಿ ಈ ಹಿಂದೆಯೇ ಸರ್ಕಾರಕ್ಕೆ ಅವರು ಎಚ್ಚರಿಕೆ ಕೊಟ್ಟಿದ್ರು, ನೀವು ಹೆಚ್ಚಳ ಮಾಡದೇ ಇದ್ರೆ, ನಮ್ಮ ಮನವಿಯನ್ನ ನೀವು ಸ್ವೀಕಾರ ಮಾಡದೆ ಹೋದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ. ಅದರಂತೆ ಇವತ್ತು ಹೋರಾಟಕ್ಕೆ ಮುಂದಾಗಿದ್ದಾರೆ. ದೃಶ್ಯ ಗಮನಿಸ್ತಾ ಇದೀವಿ. ಈ ಕಡೆ ಇವರ ಹೋರಾಟ, ಮತ್ತೊಂದು ಕಡೆ ರೋಗಿಗಳ ಪರದಾಟ. ಅಂಥ ಪರಿಸ್ಥಿತಿ ಇವತ್ತು ರಾಜ್ಯಾದ್ಯಂತ ಬಹುತೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೋಡೋದಕ್ಕೆ ಸಿಗುತ್ತೆ. ಕಾರಣ, ದಿನನಿತ್ಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಿರ್ತಾರೆ. ಬಟ್ ಇವತ್ತು ಒ ಪಿ ಡಿ ಬಂದ್ ಅನ್ನೋ ಕಾರಣಕ್ಕೆ ರೋಗಿಗಳ ಪರದಾಟ ನೋಡೋದಕ್ಕೆ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ದೂರವಾಣಿ ಸಂಪರ್ಕದಲ್ಲಿ. ದೀಪ್ತಿ, ಈಗ ವೈದ್ಯರ ಪ್ರೊಟೆಸ್ಟ್, ರೋಗಿಗಳ ಪರದಾಟ, ಇವರ ಪ್ರಮುಖ ಆಗ್ರಹ ಏನು? ಸರ್ಕಾರ ಇವರ ಮನವಿಗೆ ಸ್ಪಂದಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಹೋರಾಟ ಆದಂಗೆ ಕಾಣಿಸ್ತಾ ಇದೆ.
ಶ್ರುತಿ, ಮುಖ್ಯವಾಗಿ ಪಿ ಜಿ ಡಾಕ್ಟರ್ಸು ಹಾಗೆ ಇಂಟರ್ನ್ಶಿಪ್ ಡಾಕ್ಟರ್ಸ್ ಯಾರಿದ್ದಾರೆ ಇವರು ಈ ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿರುವಂತದ್ದು. ಪ್ರಮುಖವಾದಂತಹ ಬೇಡಿಕೆ ಏನು ಅಂತ ಹೇಳಿದ್ರೆ ಸ್ಟೈಫಂಡ್ಗಳನ್ನ ಹೆಚ್ಚಳ ಮಾಡಬೇಕು ಅಂತ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಐವತ್ತು ಪರ್ಸೆಂಟ್ಗಿಂತ ಕಮ್ಮಿ ಸ್ಟೈಫಂಡ್ಗಳನ್ನ ರಾಜ್ಯದ ವೈದ್ಯರು ಪಡಿತಾ ಇದ್ದಾರೆ. ಎಂ ಬಿ ಬಿ ಎಸ್ ಬೇರೆ ಸೀಟ್ಗಳಿಗೆಲ್ಲ ಲಕ್ಷಾಂತರ ರೂಪಾಯಿ ತಗೊಳ್ಳುವಂತಹ ಸರ್ಕಾರ ಸ್ಟೈಫಂಡ್ ಕೊಡುವಂತಹ ಸಂದರ್ಭದಲ್ಲಿ ಕಂಜೂಸ್ತನ ತೋರಿಸ್ತಾ ಇದೆ ಅಂತ ಹೇಳಿ ಇವರು ಈ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಇನ್ಫ್ಯಾಕ್ಟ್ ಒಂದ್ ವಾರದ ಹಿಂದೆ ಸರ್ಕಾರಕ್ಕೆ ಮನವಿಯನ್ನ ಕೂಡ ಕೊಟ್ಟಿದ್ರು, ಸ್ಟೈಫಂಡ್ ಹೆಚ್ಚಳ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಕೆಲಸಗಳನ್ನ ಬದಿಗಿಟ್ಟು ಬೀದಿಗೆ ಇಳಿತೀವಿ ಅಂತ ಹೇಳಿ. ಅದೇ ಪ್ರಕಾರವಾಗಿ ಇವತ್ತು ಒ ಪಿ ಡಿ ಸೇವೆಗಳನ್ನ ಬಂದ್ ಮಾಡಿ, ಹಾಗೆ ಕೆಲವೊಂದು ಈ ಎಮರ್ಜೆನ್ಸಿ ಸೇವೆಯನ್ನ ಬಿಟ್ಟು ಬೇರೆಲ್ಲ ಸರ್ಜರಿಗಳಿರ್ಬೋದು, ಇದೆಲ್ಲದಕ್ಕೂ ಕೂಡ ಬಂದನ್ನ ಮಾಡಿ ಅವರು ಇದೀಗ freedom park ಬರ್ತಾ ಇದ್ದಾರೆ. ಹೀಗಾಗಿ ವಿಕ್ಟೋರಿಯಾ ಸೇರಿ ಕೆ ಸಿ ಜನರಲ್ ಆಸ್ಪತ್ರೆ ಸೇರಿ ಬಹುತೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒ ಪಿ ಡಿಗಳಲ್ಲಿ ಜನ ಜಾಸ್ತಿ ಇದ್ದಾರೆ, ಆದ್ರೆ ಸಿಬ್ಬಂದಿಗಳೇ ಇಲ್ಲ. ವೈದ್ಯರು ಟ್ರೀಟ್ಮೆಂಟ್ ಕೊಡೋದಕ್ಕೂ ಇಲ್ದಿರುವಂತಹ ಕಾರಣ ಗಂಟೆಗಟ್ಟಲೆ ಕ್ಯೂ ಅಲ್ಲಿ ನಿಂತು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಇದು ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಬರುತ್ತೆ. ಶರಣ್ ಪ್ರಕಾಶ್ ಪಾಟೀಲ್ ಅವರು ಇಲ್ಲಿ ತನಕ ವೈದ್ಯರನ್ನ ಕರೆದು ಮಾತಾಡಿಸುವಂತದ್ದು ಅಥವಾ ಅವರಿಗೆ ಭರವಸೆ ಕೊಡುವಂತದ್ದು ಆಗಿಲ್ಲ. ಹೀಗಾಗಿ ಇವತ್ತಿನಿಂದ ಆರಂಭವಾಗುವಂತಹ ಆ, ಒಂದು ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಹೆಲ್ತ್ ಎಮರ್ಜೆನ್ಸಿ ಸೃಷ್ಟಿ ಮಾಡಿದ್ರು ಕೂಡ ಆ, ಸಂದೇಹ ಇಲ್ಲ ಶ್ರುತಿ.
ಅಲ್ಲ ದೀಪ್ತಿ, ಈ ಹಿಂದೆ ಇಂಥ ಘಟನೆಗಳಾಗಿರುವಂತ ಉದಾಹರಣೆಗಳು ನಾವು ಕಂಡಿದ್ದೀವಿ. ಯಾಕಂದ್ರೆ ಈ ರೀತಿ ಹೋರಾಟಗಳಾದಾಗ, ಪ್ರತಿಭಟನೆಗಳಾದಾಗ, ಒ ಪಿ ಡಿ ಬಂದಾಗ ಬಂದಾದಾಗ ಎಷ್ಟೋ ಜನ ರೋಗಿಗಳು ಪರದಾಡಿದ್ದಂತ ಉದಾಹರಣೆ. ಯಾಕೆ ಸಚಿವರು ಅಲರ್ಟ್ ಆಗ್ತಿಲ್ಲ? ಅಟ್ಲೀಸ್ಟ್ ಕರೆದು ಅವ್ರಿಗೊಂದು ಭರವಸೆನೋ ಮಾತುಕತೆ ಮೂಲಕ ಇದನ್ನ ಬಗೆಹರಿಸಬೇಕು. ಅದು ಬಿಟ್ಟು ಜನರ ಪರದಾಟ ನೋಡಿಯೂ ಕೂಡ ಸೈಲೆಂಟ್ ಆಗಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ.
ಆ, ಶ್ರುತಿ, ಸಚಿವರು ಯಾವುದೋ ಬೇರೆ ವಿಚಾರದಲ್ಲಿ ಬ್ಯುಸಿ ಇದ್ದಾರೆ ಕಾಣುತ್ತೆ. ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡುವಂತದ್ದು ಸಚಿವರಿಗೆ ವೈದ್ಯರ ಬಗ್ಗೆ ಕಾಳಜಿ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂಡ್ ಈ ವೈದ್ಯರೇನಿದ್ದಾರೆ ಇವರೆಲ್ಲ ಪಿ ಜಿ ರೆಸಿಡೆಂಟ್ ಡಾಕ್ಟರ್ ಆಗಿರೋದ್ರಿಂದ ಬೇರೆ ಡಾಕ್ಟರ್ಗಳಿಗಿಂತ, ಅಂದ್ರೆ ಈಗಿರುವಂತಹ ಡಾಕ್ಟರ್ಗಳಿಗಿಂತ ಹತ್ತು ಪಟ್ಟು ಜಾಸ್ತಿ ಕೆಲಸ ಮಾಡ್ತಾರೆ. ಇವರಿಗೆ ಟೈಮಿಂಗ್ ಅನ್ನೋದೇ ಇಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಬಂದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಹೋಗುವಂತಹ ಉದಾಹರಣೆಗಳು ಇದೆ. ಯಾಕಂದ್ರೆ ಪಿ ಜಿ ಸ್ಟೂಡೆಂಟ್ಸು ನೀವೇ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಆ, ಈ ಸೀನಿಯರ್ ಡಾಕ್ಟರ್ಸ್ ಅವರಿಗೆ ಪ್ರೆಷರ್ನ ಹಾಕುವಂಥದ್ದು. ಎಷ್ಟೋ ಸಂದರ್ಭಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿ ನೆಕ್ಸ್ಟ್ ಡೇ ರೆಸ್ಟ್ ಮಾಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಹೀಗಾಗಿ ಬೇರೆ ರಾಜ್ಯಗಳಿಗೆ ಕೊಡುವಂತೆ ನಮಗೂ ಕೂಡ ಸ್ಟೈಫಂಡ್ ಆದ್ರೂ ಜಾಸ್ತಿ ಮಾಡಿ, ಹೆಚ್ಚುವರಿ ಕೆಲಸವನ್ನ ಕಮ್ಮಿ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ರೋಗಿ ರೋಗಿಗಳಿಗೆ ಏನೆಲ್ಲ ಸೇವೆಗಳನ್ನ ಕೊಡಬೇಕು, ವೈದ್ಯಕೀಯ ಸೇವೆಗಳನ್ನ, ಅದನ್ನ ನಾವು ಕೊಡ್ತೀವಿ. ಆದ್ರೆ ಲಕ್ಷಾಂತರ ರೂಪಾಯಿ ಹಣವನ್ನ ಫೀಸ್ನ ಕಲೆಕ್ಟ್ ಮಾಡ್ತೀರಾ, ಆದ್ರೆ ಸ್ಟೈಫಂಡ್ ವಿಷಯದಲ್ಲಿ ಮಾತ್ರ ಹೀಗೆ ಯಾಕೆ ಅನ್ಯಾಯವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿ ವೈದ್ಯರು ಪ್ರತಿಭಟನೆಗೆ ಮಾಡ್ತಾ ಇದ್ದಾರೆ. ಮಾನವೀಯತೆಯ ದೃಷ್ಟಿಯಿಂದ ಎಮರ್ಜೆನ್ಸಿ ಕೇಸಸ್ ಅನ್ನ ನೋಡ್ತಾ ಇದ್ದಾರೆ. ಆದ್ರೆ ಅಲ್ಲೂ ಕೂಡ ಪರದಾಟ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಎಮರ್ಜೆನ್ಸಿ ಸರ್ವಿಸ್ ಅಲ್ಲಿ ಆ, ಒಂದು ಶಿಫ್ಟ್ ಅಲ್ಲಿ ಒಂದ್ ಎಂಟು ಜನ ಡಾಕ್ಟರ್ ಇದ್ರೆ ಇವತ್ತು ಅದರ ಸಂಖ್ಯೆ ಮೂರಕ್ಕೆ ಬಂದಿದೆ. ಉಳಿದಂತವರೆಲ್ಲ freedom park ಹತ್ರ ಬರ್ತಾ ಇದ್ದಾರೆ. freedom park ನಲ್ಲಿ ದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾರೆ. ಇದು ಕೇವಲ ಬೆಂಗಳೂರು ಮಾತ್ರ ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಿಂದನೂ ಕೂಡ ಇವತ್ತು ವೈದ್ಯರು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು ಶ್ರುತಿ.
ಓಕೆ ಓಕೆ ದೀಪ್ತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಯಾವ ಯಾವ ವಿಚಾರಗಳಿಗೆ ಯಾವ್ಯಾವ ಕೆಲಸಗಳಿಗೆ ಖರ್ಚಾಗಿದೆ ಅದನ್ನ ದಾಖಲೆ ಸಮೇತ ಬಿಡುಗಡೆ ಮಾಡ್ಲಿ. ಆ ಕೆಲಸವನ್ನ ಮಾಡ್ತಾ ಖಂಡಿತವಾಗ್ಲೂ ಕೂಡ ಮಾಡೋದಿಲ್ಲ. ಯಾಕೆ ಅಂತಾರೆ ನೋಡಿ, ಈಗ ಈ ಒಂದು ಡ್ಯಾಮ್ ಅನ್ನ ನಿರ್ವಹಣೆ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಅರವತ್ತೈದು ಪರ್ಸೆಂಟ್ ಅಮೌಂಟ್ ಅನ್ನ ಕೊಟ್ರೆ ಮಿಕ್ಕ ಮೂವತ್ತೈದು ಪರ್ಸೆಂಟ್ ನಲ್ಲಿ ತರ್ಟಿ ಪರ್ಸೆಂಟ್ ಅಮೌಂಟ್ ಅನ್ನ ಅಂದ್ರೆ ಆ ಅಮೌಂಟ್ ಅನ್ನ ಆಂಧ್ರ ಸರ್ಕಾರ ಕೊಟ್ರೆ ಇನ್ನು ಫೈವ್ ಪರ್ಸೆಂಟ್ ಹಣವನ್ನ ತೆಲಂಗಾಣ ಕೊಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಈ ರೀತಿಯಾಗಿ ಮೂರೂ ರಾಜ್ಯಗಳಿಗೆ ಸಂಬಂಧಪಟ್ಟಂತ ಎಂಟು ಜಿಲ್ಲೆಗಳಿಗೆ ಈ ಒಂದು ನೀರಿನ ಅವಶ್ಯಕತೆ ಇದೆ. ಎಂಟು ಜಿಲ್ಲೆಯಲ್ಲಿ ಕುಡಿಯೋದಕ್ಕೆ ಅವಲಂಬಿತರಾಗಿರೋದು ಇದೇ ನೀರಿನಿಂದ, ರೈತರು ಬೆಳೆಯನ್ನ ಬೆಳೆದಕ್ಕೆ ಅವಲಂಬಿತರಾಗಿರೋದು ಕೂಡ ಇಲ್ಲಿ ಶೇಖರಣೆ ಆಗುವಂತ ನೀರಿನಿಂದಾಗಿ. ಹಾಗಾಗಿ ಇದು ಜೀವಜಲ, ಅನ್ನದಾತರಿಗೆ ಹಸನ್ಮುಖಿ ಆಗಿಸುವಂತ ಈ ಒಂದು ಡ್ಯಾಮ್ ಅನ್ನ ಇವತ್ತು ಇಂಥ ಒಂದು ಸ್ಥಿತಿಗೆ ತಂದಿಟ್ಟಿರುವಂತವ್ರು ಯಾರು ಅನ್ನೋದು ತನಿಖೆಯಿಂದ ಮಾತ್ರ ಗೊತ್ತಾಗಬೇಕು. ನೋಡಿ, ಇದೇ ವಿಚಾರವಾಗಿ ನಿನ್ನೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಜನಾರ್ದನ್ ರೆಡ್ಡಿ ಅವರು ಇಲ್ಲಿಗೆ ಆಗಮಿಸಿ ಕೆಂಡ ಕಾರ್ತಾರೆ. ಸಿಬಿಐ ತನಿಖೆ ಆಗಬೇಕು ಅಂತೇಳಿ ಅವ್ರು ಆಗ್ರಹಿಸ್ತಾರೆ. ಹಾಗಾದ್ರೆ ಜನಾರ್ದನ್ ರೆಡ್ಡಿ ಅವರ ಆಗ್ರಹದಂತೆ ಸರ್ಕಾರ ಇದನ್ನ ತನಿಖೆಗೆ ಒಪ್ಪಿಸುತ್ತಾ? ಖಂಡಿತವಾಗ್ಲೂ ಇಲ್ಲ ಅನ್ನುವ ಚರ್ಚೆಗಳಿಗೆ ಆಗ್ತದೆ. ಯಾಕೆಂತಂದ್ರೆ ನಿನ್ನೆ D C M D K Shivakumar ಅವರು ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು, ನಾವು ಯಾರನ್ನು ಕೂಡ ತಪ್ಪಿನ ಹೊಣೆಯನ್ನ ಮಾಡೋದಿಲ್ಲ, ಯಾವುದೇ ರೀತಿಯ ತನಿಖೆ ಕೂಡ ಕೊಡೋದಿಲ್ಲ ಅನ್ನುವ ವಿಚಾರವನ್ನು ಹೇಳಿದ್ದಾರೆ. ಹಾಗಾದ್ರೆ ಈ ತಪ್ಪಿಗೆ ಯಾರು ಹೊಣೆ, ಯಾರು ಹೊರ್ತಾರೆ? ಡಿ ಕೆ ಶಿವಕುಮಾರ್ ಅವರು ಹೊರ್ತಾರ? ಇವತ್ತು ಅವರು ಆ ಸ್ಥಾನದಲ್ಲಿ ಇದ್ದುಕೊಂಡು ಅವರು ಅಧಿಕಾರಿಗಳಿಗೆ ತನಿಖೆಗೆ ಆಗ್ರಹಿಸಬೇಕಾಗಿತ್ತು, ತನಿಖೆಗೆ ಕೊಡಬೇಕಾಗಿತ್ತು. ಯಾರು ತಪ್ಪಿತಸ್ಥ ಅಧಿಕಾರಿಗಳಿದಾರೋ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಆ ಕೆಲಸ ಆಗಿಲ್ಲ. ಶ್ರುತಿ ನೋಡಿ, ಒಂದು ವೇಳೆ ಆ ಒಂದು ಗೇಟ್ ಏನು ಮುರಿದು ಹೋಯ್ತು, ಅದಾದ ಬಳಿಕ ದೊಡ್ಡ ಅನಾಹುತ ಆಗಿದ್ರೆ ಒಂದೆರಡು ಗ್ರಾಮಗಳಲ್ಲ ಶ್ರುತಿ, ಮೂವತ್ತೈದು ಗ್ರಾಮಗಳು ಇವತ್ತು ನೀರಿನಲ್ಲಿ ಮುಳುಗಡೆ ಆಗ್ತಾ ಇತ್ತು.
ಓಕೆ
ನೋಡಿ, ಇವಾಗ ನಾನು ಓಲ್ಡ್ ಬ್ರಿಡ್ಜ್ ಮೇಲೆ ನಿಂತಿದ್ದೀನಿ, ಈಗಲೂ ಕೂಡ ಎಷ್ಟು ಪ್ರಮಾಣದಲ್ಲಿ ನೀರು ಹೊರಗಡೆ ಹೋಗ್ತಾ ಇದೆ ಅಂತೇಳಿ ನಾವಿಲ್ಲಿ ಈ ಒಂದು ದೃಶ್ಯಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ. ಇಷ್ಟೆಲ್ಲ ನೀರನ್ನು ನಂಬಿಕೊಂಡಿದ್ದಂತ ರೈತರು ಮುಂದೆ ಒಂದು ಬೆಳೆಯನ್ನ ಬೆಳೆದಕ್ಕೆ ಕನಸನ್ನ ಕಟ್ಕೊಂಡಿದ್ರು, ಅದೆಲ್ಲವೂ ಕೂಡ ನುಚ್ಚು ನೂರಾಗಿದೆ ಶ್ರುತಿ.
ಓಕೆ ನಾಗೇಂದ್ರ ಬಾಬು, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಆರೋಪ ಪ್ರತ್ಯಾರೋಪ ಏನೇ ಇರಲಿ, ಈಗ ನಾಲ್ಕು ಜಿಲ್ಲೆಯ ರೈತರು ಚಿಂತಾಕ್ರಾಂತರಾಗ್ಬಿಟ್ಟಿದ್ದಾರೆ. ಈಗ D C M D K Shivakumar ಅವರ ರಿಯಾಕ್ಷನ್ ಕೂಡ ಬರ್ತಿದೆ. ಯಾರು ಕೂಡ ಯೋಚನೆ ಮಾಡಬೇಡಿ, ಆತಂಕಗೊಳ್ಳಬೇಡಿ, ಏನೂ ಆಗಲ್ಲ ಅನ್ನೋ ರೀತಿಯಲ್ಲಿ D C M D K Shivakumar ಅವರ ರಿಯಾಕ್ಷನ್ ಇದು. ಟಿಬಿ ಡ್ಯಾಮ್ ನಿರ್ವಹಣೆಯಲ್ಲಿ ಎಡವಿದ್ದೇಕೆ ಸರ್ಕಾರ ಅನ್ನುವಂಥ ಪ್ರಶ್ನೆ. ಕೋಟಿ ಕೋಟಿ ಹಣವಿದ್ರೂ ಕೂಡ ನಿರ್ವಹಣೆಯಲ್ಲಿ ತಿರಸ್ಕಾರ. ಸಿಎಂ, ಡಿಸಿಎಂ, ಉಸ್ತುವಾರಿ ಸಚಿವರೇ ಎಲ್ಲಿದ್ದೀರಾ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸಮಸ್ಯೆ ಗಂಭೀರತೆಯನ್ನ ಇನ್ನೂ ಕೂಡ ಅರ್ತಿಲ್ವಾ ಸರ್ಕಾರ? ಕಾಂಗ್ರೆಸ್ ವಿರುದ್ಧ ಕೆರಳಿ ಕೆಂಡವಾಕಿದ್ದಾರೆ ಸಾರ್ವಜನಿಕರು. ಹೊಸಪೇಟೆಯಲ್ಲಿ ಸರ್ಕಾರದ ವಿರುದ್ಧ ರೈತರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಒಂದ್ ಕಡೆ ಡಿಸಿಎಂ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಆತಂಕ ಬೇಡ, ನಾಲ್ಕು ದಿನದಲ್ಲಿ ಎಲ್ಲವೂ ಕೂಡ ಸರಿಯಾಗುತ್ತೆ ಅಂತ. ನಾವು ಗಮನಿಸಬೇಕು, ಕಾವೇರಿ ವಿಚಾರ ಅಂತ ಬಂದಾಗ ಎಲ್ಲ ಜನಪ್ರತಿನಿಧಿಗಳಾದಿಯಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಾರೆ, ಅದನ್ನ ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಸರಿ ಮಾಡ್ತೀವಿ ಅಂತ ಪಣ ತೊಡ್ತಾರೆ. ಆದ್ರೆ ಉಳಿದ ಜಲಾಶಯಗಳ ಬಗ್ಗೆ ಈ ಕಾಳಜಿ ಯಾಕಿಲ್ಲ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಕಾವೇರಿಯನ್ನ ಮಂಡ್ಯ ಜನರ